ಮಕ್ಕಳು ಹೇಳೋದು ಕೂದಲಿನ ಸಮಸ್ಯೆ ಏನು ಮಾಡೋದು, ಎಲ್ಲರಿಗೂ ಇವಾಗ ಕೂದಲು ಉದುರೋದು ಹವಾದಿಂದ ಗೊತ್ತಿಲ್ಲ, ಏನು ವಾತಾವರಣದಿಂದ ಅಂತ ಗೊತ್ತಿಲ್ಲ, ತುಂಬಾ ಕೂದಲು ಉದುರ್ತಾ ಇದೆ. ನನಗೂ ತುಂಬ ಉದುರ್ತಾ ಇತ್ತು. ಇವಾಗ ಅದೇ ಎಣ್ಣೆಯಲ್ಲಿ ಹಾಕಿ ಮಾಡ್ತಿದ್ದೀವಿ. ಫಸ್ಟು ಮೆಂತೆ ಹಾಕಿ ಕರಿಬೇವು ಹಾಕಿ ಎಣ್ಣೆ ಮಾಡಿ ಮಾಡ್ಕೊತಿದ್ವಿ. ಅದರಲ್ಲಿ ಅಷ್ಟು, ಯಾಕಂದರೆ ಎಣ್ಣೆಯಲ್ಲಿ ಸುಟ್ಟಿರುತ್ತಲ್ಲ, ಹಾಗಾಗಿ ಈಗ ಹಸಿದು ಮಾಡಿ ನೋಡೋಣ ಅಂತ ಮಾಡಿದೆ. ದಾಸವಾಳ ಅದ್ರ ಮತ್ತು ಒಂದೆರಡು ಎಲೆ ಹಾಕ್ಕೊಂಡು ಸ್ವಲ್ಪ ಲೌಳ್ ಸರ ಹಾಕಿ ಸ್ವಲ್ಪ ಮತ್ತು ಕರಿಬೇವು ಕರಿಬೇವು ಹಾಕ್ಕೊಂಡು ಸ್ವಲ್ಪ ಮೆಂತೆ ಇದೆಲ್ಲ ಹಾಕಿ ಮಿಕ್ಸಲ್ಲಿ ಸ್ವಲ್ಪ ಮಿಕ್ಸ ಮಿಕ್ಸರ್ ಸಣ್ಣ ಮಾಡ್ಕೊಂಡು ತಲೆಗೆ ಹಚ್ಕೊಂಡು ಒಂದು ಎರಡು ತಾಸು ಬಿಟ್ಟು ಸ್ನಾನ ಮಾಡಿ ನೋಡೋದು. ಯಾಕಂತಂದರೆ ಇಷ್ಟು ಸಾವಿರ ರೂಪಾಯಿ ಕೊಟ್ಟು ದುಡ್ಡು ಕೊಟ್ಟು ಖರ್ಚು ಮಾಡಿ ಮತ್ತೆ ಉದ್ರಕ್ಕೆ ಸ್ಟಾ ಮಾಡ್ಬೋದು, ಆದರೆ ಮತ್ತೆ ಉದ್ರಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ಮತ್ತು ಬೇಜಾರು. ಯಾಕಂದರೆ ಎನಿ ಟೈಮ್ ತಂದು ಹಚ್ಚೋದು ಕಷ್ಟ ಆಗ್ತೈತಿ. ಇದಂದರೆ ನಾವು ಮನೆಯಲ್ಲೇ ಸಿಗೋ ವಸ್ತು ಅಲ್ಲ, ಒಂದೆರಡು ಸರಿ ಮಾ ಒಂದೇ ಸರಿಗೆ ಕಡಿಮೆ ಆಗಲ್ಲ, ಒಂದು ಎರಡು ಮೂರು ಸರಿ ಹಾಕಿ ನೋಡಬೇಕು. ನೋ ಅದು ಇದೇನು ತೊಂದರೆ ಸೈಡ್ ಎಫೆಕ್ಟ್ ಏನೂ ಇಲ್ಲ. ಎರಡು ಸರಿ ಮಾಡಿ ನೋಡೋಣ ಕಡಿಮೆ ಆಗ್ಬೋದೇನೋ ಅಂತ. ನನಗೀಗ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕೆ ಮಾಡೋಣ ಅಂತ ಇದು ಮಾಡಿರೋದು. ಇದೇ ಫಸ್ಟ್ ವಿಡಿಯೋ ಮಾತಾಡಿರೋದು, ಗೊತ್ತಿಲ್ಲ ಹೆಂಗಾಗೈತಿ ಅಂತ. ಕೂದಲಿಗೆ ಅದೇ ಒಂದೇ ಥರ ಶಾಂಪು ಆಯ್ತು ಸೋಪ್ ಆಯ್ತು ಒಂದೇ ಥರ ಯೂಸ್ ಮಾಡಬೇಕು. ಅದು ಬೇರೆ ಬೇರೆ ಬಿಟ್ಟು ಬಿಟ್ಟು ಅದು ನೋಡೋದು ಇದು ನೋಡಿದ್ವಿ ಅಂತ ತಲೆಗೆ ಹಾಕ್ಕೊಂಡು ನೋಡಿದರೆ ಮತ್ತೆ ಕೂದಲು ಉದುರುತ್ತಾ ಇರ್ತೈತಿ. ಅದು ಏನು ಫಸ್ಟ್ ಹಚ್ತೀವಲ್ಲ ಅದನ್ನೇ ಹಚ್ಕೊತ ಬರಬೇಕು. ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದವ್ರು ಮತ್ತೆ ಮಾಡೋಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ.